ಇನ್ನೂರ ಎಪ್ಪತ್ತನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಕಾರ್ಯಕ್ರಮವನ್ನ ಇವತ್ತು ಹೊಸದಾಗಿ ಮತ್ತೊಂದು ಬೋರ್ಡನ್ನ ಆಟೋ ನಿಲ್ದಾಣನ ಇಡೋದ್ರ ಮೂಲಕ ಪಟ್ಟಾಭಿಷೇಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಮದಕರಿ ಆಟೋ ನಿಲ್ದಾಣ ನಿಲ್ದಾಣದ ಎಲ್ಲ ಪದಾಧಿಕಾರಿಗಳಿಗೆ ಮೊದಲನೇದಾಗಿ ಹೃತ್ಪೂರ್ವಕದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ರಾಜವೀರ ಮದಕರಿ ನಾಯಕರು ಆಳ್ವಿಕೆ ಮಾಡಿದಂತ ಆಳ್ವಿಕೆ ಮಾಡಿದಂತ ಈ ನಾಡಿನ ಚಿತ್ರದುರ್ಗ ಅಂದ್ರೆ ಇಡೀ ಪ್ರಪಂಚದಲ್ಲೇ ಹೆಸರಾಂತವಾಗಿರುವಂತ ಚಿತ್ರದುರ್ಗ ಕಲ್ಲಿನ ಕೋಟೆ ಅಂತೇಳಿ ಹೆಸರಾಂತವಾಗಿರುವಂತದ್ದು. ರಾಜವೀರ ಮದಕರಿ ನಾಯಕರು ಸಾವಿರದ ಏಳ್ನೂರ ನಲವತ್ತೆರಡರಲ್ಲಿ ಹುಟ್ಟುವಂಥವ್ರು ಹನ್ನೆರಡನೇ ವಯಸ್ಸಿಗೆ ಅಧಿಕಾರಕ್ಕೆ ಬರ್ತಾರೆ. ಸಾವಿರದ ಏಳ್ನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಅಧಿಕಾರಕ್ಕೆ ಬರ್ತಾರೆ. ಅವರು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತರ ತನಕ ಆಳ್ವಿಕೆ ಮಾಡಿ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಅವರು ದೈವದೀಡರಾಗ್ತಾರೆ. ಅವರ ಆಳ್ವಿಕೆ ಮಾಡಿದಂಥ ಇಡೀ ಇತಿಹಾಸವನ್ನು ನೋಡಿದ್ರೆ ಇವತ್ತು ಕೋಟೆ ಕೊತ್ತಲುಗಳು ಏನು ದೇವಸ್ಥಾನಗಳಿದಾವೆ ಅವರೆಲ್ಲವೂ ಕೂಡ ಮದಕರಿ ನಾಯಕರ ವಂಶಸ್ಥರು ಕಟ್ಟಂತ ಒಂದು ಕುರುಹುಗಳು. ಏನಿದೆ ಅಂದ್ರೆ ಇವತ್ತು ಕೇವಲ ನಾಯಕ ಸಮಾಜಕ್ಕೆ ಸೀಮಿತ ಮಾತ್ರ ಅಷ್ಟೇ ಅಲ್ಲ, ಯಾಕೆಂದ್ರೆ ಇವತ್ತಿನ ಕೋಟೆ, ದೇವಸ್ಥಾನ, ಯಾವೇ ಕೆರೆಗಳು ಎಲ್ಲವನ್ನೂ ಕೂಡ ಒಂದು ಐತಿಹಾಸಿಕ ಉಳಿಸೋದಂತ ಒಂದು ಹೆಗ್ಗಳಿಕೆ ರಾಜವೀರ ಮದಕರಿ ನಾಯಕರ ವಂಶಸ್ಥರಿಗೆ ಸೇರುತ್ತೆ. ಹಂಗಾಗಿ ಇವತ್ತಿನ ದಿನ ಎಲ್ಲ ಸಮಾಜದ ಪರವಾಗಿ ಎಲ್ಲರೂ ಒಗ್ಗೂಡಿ ಇವತ್ತು ಅವರ ಪಟ್ಟಾಭಿಷೇಕವನ್ನು ಜ್ಞಾಪಿಸ್ಕೊಳ್ಳುವಂಥ ಕೆಲಸವನ್ನು ಇವತ್ತು ಮದಕರಿ ಆಟೋ ನಿಲ್ದಾಣ ಸಂಘದವರು ಇವತ್ತು ಮಾಡಿದ್ದಾರೆ. ಆ ಮದಕರಿ ನಾಯಕರ ಒಂದೇನು ನಡೆ ಮತ್ತೆ ದಿಟ್ಟತನ, ಆಡಳಿತ ಏನು ಮಾಡ್ತಾ ಇದ್ರು ಅದರಲ್ಲಿ ಒಂದು ಕಿಂಚಿತ್ ಭಾಗನಾದ್ರೂ ಕೂಡ ನಾವೊಂದು ಮಾನವೀಯತೆ ಮೀರೋದ್ರ ಮೂಲಕ ಅವ್ರೊಂದು ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಈ ಒಂದು ರಾಜವೀರ ಮದಕರಿ ನಾಯಕರ ಒಂದು ಪಟ್ಟಾಭಿಷೇಕ ಆಡಳಿತ, ಯಾಕಂದ್ರೆ ರಾಜವೀರ ಮದಕರಿ ನಾಯಕರು ಇಲ್ಲೇ ನಮ್ಮ ಹೊಸದುರ್ಗ ಜಾನ್ಕಲ್ನಲ್ಲಿ ಹುಟ್ಟಿದ್ರು, ಎಲ್ಲ ಬೇರೆ ಕಡೆ ಹುಟ್ಟತಾರಲ್ಲ, ಇಲ್ಲ ನಮ್ಮ ಹೊಸದುರ್ಗ ಜಾನ್ಕಲ್ನಲ್ಲಿ ಹುಟ್ಟಂತಾರು. ಕೇವಲ ಅತಿ ಚಿಕ್ಕ ವಯಸ್ಸಿಗೆ ಆಡಳಿತಕ್ಕೆ ಬಂದು ಹೆಸರಾಂತವಾದಂತ ಒಂದು ಆಡಳಿತವನ್ನು ಕೊಟ್ಟು ಎಲ್ಲ, ಯಾಕಂದ್ರೆ ವೈರಿಗಳಿಗೆ ನಿತ್ಯಲೂ ಕೂಡ ಕಾಡ್ತಿರ್ತಾರೋ ಮದಕರಿ ನಾಯಕ. ಮದಕರಿ ನಾಯಕ ಅಂದ್ರೆ ಅಜಾತ ಬಾಹು ಇದ್ದಂತ ಒಬ್ಬ ಆಡಳಿತ ರಾಜ. ಅವನನ್ನ ಇವತ್ತು ನಾವೆಲ್ಲ ಪಕ್ಷ ಒಂದು ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಪ್ಕೊಳ್ಳುವಂತ ಈ ಸುದಿನ ಇದು. ಈ ದಿನಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿ ಆಗಿದ್ದೀರಿ. ಮದಕರಿ ನಾಯಕರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಶ್ರೀ ಕುವೆಂಪು ಅವರು ಕೂಡ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ನನ್ನ ಈ ಒಂದೆರಡು ಮಾತಿಗೆ ವಿರಾಮ ನೀಡ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮದಕರಿ. ಬೋಲೋ ಮದಕರಿ ನಾಯಕರಿಗೆ, ರಾಜವೀರ ಮದಕರಿ ನಾಯಕರಿಗೆ, ರಾಜವೀರ ಮದಕರಿ ನಾಯಕರಿಗೆ, ಶ್ರೀ ಕುವೆಂಪು ಅವರಿಗೆ, ಶ್ರೀ ಕುವೆಂಪು ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಪುನೀತ್ ರಾಜ್ಕುಮಾರ್ ಅವರಿಗೆ, ಶಂಕರ್ ನಾಗ್ ಅವರಿಗೆ, ಬೋಲೋ ಭಾರತ್ ಮಾತಾಕ್ಕೆ. ಈಗ ಪುಷ್ಪ ನಮನವನ್ನ ಎಲ್ಲರೂ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಪಟ್ಟಾಭಿಷೇಕದ ಒಂದು ನೆನಪನ್ನ ಮಾಡ್ತಾ ಶುಭ ಕೋರೋಣ. ಒಳ್ಳೇದಾಗಲಿ. ಮದಕಾರಕ್ಕೆ ಮದಕರಿ ನಾಯಕರಿಗೆ, ಮದಕರಿ ನಾಯಕರಿಗೆ ಎಲ್ಲ ಒಗ್ಗಟ್ಟು ಇದೇ ತರ ಇರಲಿ.
ಸ್ವೀಟ್ ಅದ ಕೊಡ್ರಿ ಅವ್ನು ಹೇಳಿ
ಕಿತ್ತಾಡಂಗಿಲ್ಲ ಅಣ್ಣ, ನಡೀನ ಸ್ವೀಟ್ ಹಂಚ್ತಾ ಇದ್ರೆ ಹಂಗೆ ಇಸ್ಕೊಂಡು ಹಂಗೆ ಇಸ್ಕೊಂಡು.
ನೀನೊಂದ್ ಸ್ವಲ್ಪ ಹೂವು ಹಾಕಿ ಬರ್ಕೊಳ. ಮುಂದಕ್ಕೆ ಚಪ್ಪಲಿ ಬಿಟ್ಟು ಇಲ್ಲಿ ಚಪ್ಪಲಿ ಬಿಟ್ಟು ಹಾಕಿ ಬರೋದು.